ಏಯ್.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to my channel.
Satyabhama, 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 ಕೋಪವೇನೆ ನನ್ನಲ್ಲಿ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನೆದಳಷ್ಟೇ ಒಂದು five thirty six o'clock ಆಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಮಾರ್ನಿಂಗ್ ಸ್ಟಾರ್ಟ್ ಆಯಿತು. ಸೊ ಬನ್ನಿ, ಇವತ್ತಿನ ದಿನ ಏನೇನೆಲ್ಲ ಆಯಿತು, ಹಾಗೆಯೇ ಇವತ್ತಿನ ದಿನ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಎದ್ದಿದ್ದೆ ರಾಕಿನ ಕರ್ಕೊಂಡು ಆಚೆ ಬರ್ತೀನಿ. ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಎದ್ದಿದ್ದೆ ಇನ್ನೇನಿಲ್ಲ ಅಂದ್ರೂ ನಾನು ರಾಕಿನ ವಾಕಿಂಗ್ ಕರ್ಕೊಂಡು ಬರ್ಬೇಕು ಆಚೆ. ಅವನ ಕರ್ಕೊಂಡು ಬಂದು ಹಾಗೇನೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ನ ಮಾಡಿಕೊಂಡು, ಹಾಗೇನೆ ಹಿಂದೆ ಬಂದರೆ ಇಲ್ಲಿ ಶಿವು ಟ್ರ್ಯಾಕ್ಟರ್ಗೆ ಏನೋ ನೇಗ್ಲನ್ನೇನೋ ಹಾಕೊಳ್ತಿದ್ರು. ಸೊ ಇನ್ನು ಬೆಳಗ್ಗೆ ಎದ್ದಿದ್ದೆ ನಮ್ಮ ಹಳ್ಳಿ ಕಡೆ ಅಂತೂ ಈ ರೀತಿನೇ ಸ್ಟಾರ್ಟ್ ಆಗುತ್ತೆ ಅಲ್ವಾ ಜೀವನ. ಎಲ್ಲರೂ ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಪ್ರತಿಯೊಬ್ಬರು ಒಂದೊಂದು ಕೆಲಸನ ಮಾಡ್ಕೊಳ್ತಾನೆ ಇರ್ತಾರೆ. ಯಾರು ಬೆಳಗ್ಗೆ ಎದ್ದಿದ್ದೆ ಅಯ್ಯೋ ನಾವು ರೆಸ್ಟ್ ಮಾಡಬೇಕು ಇವತ್ತು ಅನ್ನೋ ಥಾಟೇ ಇರಲ್ಲ. ಎದ್ದಿದ್ದೆ ಏನು ಕೆಲಸ ಐತೆ ಏನು ಅಂತ ಹುಡಿಕೊಂಡು ಕೆಲಸ ಮಾಡ್ತೀವಿ. ಹಾಗೆಯೇ ರಂಜು ಅಣ್ಣನೂ ಕೂಡ ಬಂದಿತ್ತು ಮನೆಗೆ, ಅವರಲ್ಲಿ ಎಸ್ಗಳನ್ನೆಲ್ಲ ಕಟ್ಟಾಕ್ತಿದ್ದಾರೆ. ನನ್ನ ವಿಡಿಯೋ ಸ್ಟಾರ್ಟ್ ಆದಾಗೆ ನೀವು ನೋಡ್ಬೋದು, ಫುಲ್ ನಾನು ಈ ರೀತಿ ವ್ಯೂವ್ನ ತೋರಿಸಿನೇ ಸ್ಟಾರ್ಟ್ನ ಮಾಡ್ತೀನಿ. ಯಾಕಂದರೆ ಬೆಳ್ ಬೆಳಗಿನ ಜಾವ ಈ ರೀತಿ ವ್ಯೂ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನಾನಂತೂ ಇದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಅದ್ರ ಜೊತೆಗೆ ನಾನು ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೂ ಈ ರೀತಿ ವ್ಯೂವ್ನ ತೋರಿಸ್ಬೇಕು ಅಂತ ಇಷ್ಟ ಅಂತೇಳಿ ನಾನು ಸ್ಟಾರ್ಟಿಂಗೇ ಆ ರೀತಿ ಹಾಕ್ತೀನಿ ಅಷ್ಟೇ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಬೆಳ್ ಬೆಳಗ್ಗೆ ಈ ರೀತಿ ವ್ಯೂ ಎಲ್ಲ ನೋಡೋದು. ಇನ್ನು ನಾನೆದೊಳಷ್ಟು ಎದ್ದು ಫ್ರೆಶ್ನಪ್ ಆಗೋಷ್ಟರಲ್ಲೇ ಅಮ್ಮ ಎಲ್ಲರಿಗೂ ಟೀ ಕಾಫಿ ಹಾಲೆಲ್ಲ ಮಾಡ್ಕೊಂಡಿದ್ರು. ಇಲ್ಲ ನಾನು ಬೇಗ ಇದ್ರೆ ನಾನು ಮಾಡ್ಕೊಡ್ತೀನಿ, ಇಲ್ಲ ಅಮ್ಮ ಯಾರಾದರೂ ಮಾಡ್ಕೊಡ್ತೀವಿ, ಇವರೇ ಮಾಡಬೇಕು ಅನ್ನೋದೇನಿಲ್ಲ. ಇನ್ನು ಅದೆಲ್ಲ ಆದಮೇಲೆ ನಾನು ಹೋಗಿ ಫ್ರೆಶ್ನಪ್ ಆಗಿ ಬಂದೆ. ಸೊ ಇನ್ನು ಫ್ರೆಶ್ನಪ್ ಆಗಿ ಇವಾಗ ಕ್ರೀಮ್ ಗೀಮ್ ಎಲ್ಲ ಹಚ್ಕೊಂಡು, ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು ಮತ್ತು ಬೆಳ್ ಬೆಳಗ್ಗೆ ಚಳಿ ಇರೋದ್ರಿಂದ ತುಟಿ ಎಲ್ಲ ಒಂಥರ ಒಣಕೊಂಡಂಗೆ ಆಗಿರುತ್ತೆ. ಫಸ್ಟು ಲಿಪ್ ಬಾಮ್ನ ಹಚ್ಕೊಂಡು ಅದೆಲ್ಲ ಆದಮೇಲೆ ಸ್ವಲ್ಪ ಕ್ರೀಮ್ನ ಹಾಕೊಳ್ತೀನಿ ಅಷ್ಟೇ. ಸೊ ಇನ್ನು ಅದನ್ನೆಲ್ಲ ಹಾಕ್ಕೊಂಡು ನಾನು ಕೂಡ ಇವಾಗ ಹೋಗಿ ಅಡುಗೆಗೆ ಮಾಡ್ಕೋಬೇಕು. ಸೊ ಬನ್ನಿ, ಬೇಗ ಬೇಗ ರೆಡಿಯಾಗಿ ಹೋಗೋಣ. ಹಾಗೆಯೇ ಇನ್ನು ರೂಮ್ ಬೆಡ್ಶೀಟ್ ಕೂಡ ತೆಗೆದಿಟ್ಟಿಲ್ಲ, ಎತ್ತಂದರೆ ಮಡ್ಚಿಟ್ಟಿಲ್ಲ. ಯಾಕಂದರೆ ಇವತ್ತು ನಾನೇನಾದರೂ ಬೇಗ ಎದ್ದು ಶಿವನು ಎದ್ಬಿಟ್ಟಿದ್ದಿದ್ರೆ ಆಗ ಅಲ್ಲೇ ಮಡ್ಚಿಟ್ಬಿಟ್ಟು ಒಂದೇ ಸಲ ಹೋಗ್ತೀನಿ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು. ಇವತ್ತು ಶಿವು ಇನ್ನು ಮಲ್ಕೊಂಡಿದ್ರು, ಇನ್ನು ಅವ್ರು ಎದ್ದೊಳಿದ್ ಲೇಟ್ ಆಗಿತ್ತಲ್ಲ, ಅದಕ್ಕೆ ಏನು ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಒಟ್ಟಿಗೆ ಎಲ್ಲನೂ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ನಮ್ಮ ಡುಮ್ಮ ಬೇರೆ ಮೇಲೆ ಕುಂಡ್ರಿಸ್ಕೊಂಡಿರ್ತೀವಿ ಅವನ್ನ, ಅವನ ಎತ್ತಿಕ್ಕಿ ಅದೇ ಆಮೇಲೆ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ವೆಯ್ಟು. ಇದನ್ನು ನನಗೆ ಶಿವು ಮದುವೆ ಹೊಸ್ದಲ್ಲಿ ಬಿಡದಿ ಹತ್ರ ಸಿಕ್ಕಾಪಟ್ಟೆ ಮಾರ್ತಾನೆ ಇರ್ತಾರಲ್ವ, ಅಲ್ಲೆಲ್ಲ ಕಮ್ಮಿ ರೇಟು, ಅಲ್ಲಿ ಕೊಡಿಸಿದ್ದು. ಸೊ ತುಂಬಾ ಚೆನ್ನಾಗಿದೆ. ಅದನ್ನು ಹಂಗೂನು ಬೇಡ ಅಲ್ಲಿ ಇಟ್ಕೊಳ್ಳೋದು ಒಂಥರ ಮಡ್ಚಕ್ಕೆಲ್ಲ ಆಗಲ್ಲ ಅನಿಸುತ್ತೆ. ಬಟ್ ಏನೇ ಆದ್ರೂ ನನ್ಗೆ ಅಲ್ಲಿ ಇಟ್ಟಿಟ್ಟು ರೂಢಿ ಆಗ್ಬಿಟ್ಟು ಅದು ಅದಿಲ್ಲ ಅಂದ್ರೆ ಏನೋ ಒಂಥರ ಲುಕ್ಕೇ ಕಾಣಿಸಲ್ಲ ಮಂಚ ನಮಗೆ. ಸೊ ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ನಾನಿವತ್ತು ಬಿಸಿ ನೀರು ಜೊತೆಗೆ ಚಿಯಾ ಸೀಡ್ಸ್ನ ಹಾಕೊಂಡು ಕುಡಿತಾ ಇದ್ದೀನಿ. ಸೊ ವೆಯ್ಟ್ ಲಾಸ್ ಮಾಡೋರ್ಗಂತೂ ಬೆಸ್ಟ್ ಡ್ರಿಂಕ್ ಇದು. ಚಿಯಾ ಸೀಡ್ಸು ತುಂಬಾ ಒಳ್ಳೆಯದು ನಮ್ಮ ಬಾಡಿಗೆ. ಸೊ ಅದಕ್ಕೆ ಬಿಸಿ ಬಿಸಿ ನೀರಿಗೆ ನೀವು ನೆನೆಸು ಕೂಡ ಹಾಕೊಳ್ಬೋದು, ಹಾಗೇನೂ ಕೂಡ ಹಾಕೊಳ್ಬೋದು. ಬಟ್ ನೆನೆಸಿ ಹಾಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನಾನು ಆಚೆಗಡೆ ವ್ಯೂನ ನೋಡಿಕೊಂಡು ಒಂದು ಲೋಟ ಬಿಸಿ ನೀರನ್ನ ಕುಡಿದೆ. ಹಾಗೇನೆ ಅಲ್ಲಿ ಇಲ್ಲಿ ಎಲ್ಲ ಒಡ್ಡಾಡ್ಕೊಂಡು ಕುಡಿತೀನಿ. ಇದ್ರ ಜೊತೆಗೆ ವಾಕಿಂಗು ಕೂಡ ಮಾಡ್ದಂಗೆ ಆಗುತ್ತೆ, ಹಾಗೇನೆ ನೀರು ಕೂಡ ಕುಡ್ದಂಗೆ ಆಗುತ್ತೆ. ಅಲ್ಲಿ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಕೀರೆ ಸೊಪ್ಪೆಲ್ಲ ಇತ್ತು, ಅದನ್ನೆಲ್ಲ ನೋಡ್ತಿದ್ದೆ. ಹಾಗೇನೆ ಇಲ್ಲಿ ನಮ್ಮ ಮನೆ ಹಿಂದೆ ದಾಳಿಂಬೆ ಗಿಡ ಇದೆ, ಅದರಲ್ಲೂ ಕೂಡ ದಾಳಿಂಬೆ ಹಣ್ಣ ಬಿಟ್ಟಿದೆ. ಬಟ್ ಕೋತಿಗಳು ಬಂದ್ರಂತೂ ಒಂದು ಮಡಗಲ್ಲ, ಫುಲ್ ಎಲ್ಲ ಕಿತ್ತಾಕ್ಬಿಡುತ್ತೆ. ಅದು ಹಣ್ಣು ಇನ್ನೇನೋ ಬರ್ತಿದೆ ಅನ್ನೋ ಟೈಮಲ್ಲಿ ಎಲ್ಲ ಕಿತ್ಕೊಂಡು ತಿನ್ಕೊಂಡು ಹೊಂಟೋಗುತ್ತೆ. ನೋಡಿ ಕೀರೆ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಮಧ್ಯೆ ಮಧ್ಯೆ ಸ್ವಲ್ಪ ಕೀರೆ ಸೊಪ್ಪು ಬಂದಿಲ್ಲ, ಇವಾಗ ಬರ್ತಿದೆ. ಆದ್ರೂ ಅದಕ್ಕೆ ಇನ್ನೊಂದ್ಸಲ ಏನು ಮಾಡ್ತಾರೆ, ಕೀರೆನ ಚೆಲ್ತಾರೆ, ಅದ್ರ ಜೊತೆಗೆ ಇವನು ಕೂಡ ಬರುತ್ತೆ. ಸೊ ಇವತ್ತು ಸಂಜೆಗೆ ಅಮ್ಮ ಇದ್ರದ್ದು ಸೊಪ್ಪು ಕಿತ್ಕೊಡ್ತೀನಿ, ಉಪ್ಪು ಸಾಂಬಾರು ಮಾಡುವಂತೆ ಅಂತ ಹೇಳ್ತಿದ್ರು. ಇನ್ನು ಅಷ್ಟೊತ್ತಿಗೆ ಅಮ್ಮನೇ ಇಲ್ಲಿ ನೀರಲ್ಲಿ ಕೂಡ ಉರಿ ಹಾಕ್ತಿದ್ದಾರೆ. ನಮ್ಮ ಮನೇಲಿ ಡೈಲಿ ನೀರು ಬಿಸಿನೀರಂತೂ ಇದ್ದಂಗೆ ಇರ್ಬೇಕು, ಯಾಕಂದ್ರೆ ಸ್ನಾನ ಮಾಡ್ತಾನೆ ಇರ್ತೀವಿ ಯಾರಾದ್ರೂ. ಅದಕ್ಕೆ ಬೆಳಗ್ಗೆ ಎದ್ದಿದ್ದೆ ಫಸ್ಟ್ ಆ ಕೆಲಸನ ಮಾಡ್ಕೊಳ್ತೀವಿ. ಇಲ್ಲ ನಾನು ಹಾಕ್ತೀನಿ, ಇಲ್ಲ ಅಮ್ಮ, ಇಬ್ಬರಲ್ಲಿ ಯಾರಾದ್ರೂ ಒಬ್ರು ನೀರು ಕಾಯ್ಸೋಕ್ಕೆ ಬೆಂಕಿನ ಹಾಕೊಳ್ತೀವಿ. ಇನ್ನು ಅದೆಲ್ಲ ಮುಗಿಸ್ಕೊಂಡು ನಾನು ಅಡುಗೆ ಮನೆಗೆ ಬಂದು ಹಿಂದೆ ಏನು ಕ್ಲೀನ್ ಮಾಡಿರಲ್ಲ ನಾನು ನೈಟಲ್ಲಿ, ಹಂಗೆ ಮಲ್ಕೊಬಿಟ್ಟಿರ್ತೀನಿ. ಅದಕ್ಕೇ ಬೆಳಗ್ಗೆಲ್ಲ ಎದ್ದು ಇನ್ನು ಉಳ್ದಿರೋದನ್ನೆಲ್ಲ ಒಂದೊಂದಕ್ಕೆ ಹಾಕೊಂಡು ಅದನ್ನೆಲ್ಲ ಪಾತ್ರೆಗಳನ್ನೆಲ್ಲ ತೊಳೆಯೋಣ ಅಂತೇಳಿ ಆಚೆಗೆ ಹಾಕ್ತಾಯಿದ್ದೀನಿ. ಆ ಟೈಮಲ್ಲಿ ಟಿಫನ್ ಏನು ಮಾಡೋದು, ಎಲ್ಲರಿಗೂ ಇದಂತೂ ಯೋಚನೆ ಬಂದೇ ಬರುತ್ತೆ, ಏನಪ್ಪ ಟಿಫನ್ ಮಾಡೋದು ಅಂತ. ನನಗಂತೂ ತಲೆ ಕೆಟ್ಟಂಗೆ ಆಗೋಗ್ಬಿಡುತ್ತೆ, ಏನು ಮಾಡೋದು ಏನು ಮಾಡೋದು. ಈಗ ಅನ್ನ ಸ ಅನ್ನ ಮುದ್ದೆ ಹೆಂಗಾದ್ರೂ ಮಾಡ್ಕೊಳ್ಬೋದು, ಈ ಸಾಂಬಾರು ಇಲ್ಲಾಂದರೆ ಇನ್ನೊಂದು ಇನ್ನೊಂದು ಮಾಡಬೇಕಂದ್ರೆ ತಲೆ ಕೆಟ್ಟಂಗೆ ಆಗುತ್ತೆ. ಆಮೇಲೆ ಮನೇಲಿ ಬದನೆಕಾಯಿ ಇದು, ಅದಕ್ಕೆ ವಾಂಗಿಬಾತ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೌಡ್ರನ್ನು ಕೂಡ ಮನೇಲೇ ಮಾಡ್ಕೊಳ್ತಿದ್ದೀನಿ. ಆ ರೆಸಿಪಿನ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಒಂದು ಕಡೆಗೆ ಸ್ವಲ್ಪ ಎಣ್ಣೆ, ಮೆಂತ್ಯ, ಕಡಲೆಬೇಳೆ, ಹಾಗೆಯೇ ಹೆಸರುಬೇಳೆ, ಸ್ವಲ್ಪ ಉದ್ದಿನಬೇಳೆ, ಒಂದು ನಾಲ್ಕರಿಂದ ಐದು ಪೀಸ್ ಚಕ್ಕೆ, ಹಾಗೆಯೇ ಒಂದು ನಾಲ್ಕು ಲವಂಗನ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ, ಹಾಗೆಯೇ ಒಂದು ಹಿಡಿ ಆಗುವಷ್ಟು ಕರ್ಬೇವಿನ ಸೊಪ್ಪು, ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಮನೇಲೇ ವಾಂಗಿಬಾತ್ ಪೌಡರ್ನ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಅದ್ರ ಜೊತೆಗೆ ನಾನು ಕೊಬ್ಬರಿ ತುರಿನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಸೊ ಚಿಟಿಕೆ ಚಿಟ್ಕಾಗುವಷ್ಟು ಹಿಂಗನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗೆ ಇಷ್ಟಪಡದೇ ಇರೋರು ಇದನ್ನು ಪೂರ್ತಿಯಾಗಿ ಸ್ಕಿಪ್ನ ಮಾಡ್ಬೋದು. ಹಾಗೆಯೇ ಸ್ಟೋವೆಲ್ಲ ಆಫ್ ಮಾಡಿದ ಮೇಲೆ ನಾನು ಗಸಗಸೆನ ಹಾಕೊಂಡು ಒಂದು ಸಲ ಮಿಕ್ಸ್ ಮಿಕ್ಸ್ನ ಮಾಡ್ಕೊಳ್ತೀನಿ. ಸೊ ಇನ್ನು ಅದು ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಬ್ಬೊಬ್ಬರು ಬಾತ್ ಥರ ಜೊತೆಲೇ ಮಾಡ್ಕೊಳ್ತಾರೆ, ಬಟ್ ನಾನು ಸಪ್ರೇಟ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಗೊಜ್ಜು ಥರ ನಮ್ಮ ಮನೇಲಿ ಜಾಸ್ತಿ ಇಷ್ಟಪಡ್ತಾರೆ. ವಾಂಗಿಬಾತಿ ಇಷ್ಟಪಡಲ್ಲ, ಅದ್ರಲ್ಲಿ ಬಾತ್ ಥರ ಮಾಡಿದ್ರೆ ಇಷ್ಟಪಡಲ್ಲ. ಸ್ವಲ್ಪ ಈ ರೀತಿ ಗೊಜ್ಜು ಥರ ಮಾಡಿದ್ರೆ ಸ್ವಲ್ಪನಾದರೂ ತಿಂತಾರೆ. ಸೊ ಇನ್ನು ಅದು ಕೂಡ ಆರಿ ಮಿಕ್ಸಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಕೊಟ್ಕೊಳ್ಳೋಣ. ನಾನಿಲ್ಲಿ ಅದೇ ಕಡಾಯಿಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಕಡಲೆಬೇಳೆನ ಹಾಕೊಂಡು ಕ್ಲೀನಾಗಿ ಫ್ರೈ ಮಾಡಿಕೊಂಡು ಆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಒಂದು ಕ್ಯಾಪ್ಸಿಕಮ್ನ ತಗೊಂಡು ಸಣ್ಣದಾಗಿ ಕಟ್ ಮಾಡಿ ಎಣ್ಣೆಗೆ ಹಾಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಬದನೆಕಾಯಿನೂ ಕೂಡ ಕ್ಲೀನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಹುಳಿನ ಬಿಟ್ಕೊಳ್ತಾ ಇದ್ದೀನಿ, ಹುಣಸೆ ಹುಳಿನ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ವಾಂಗಿಬಾತ್ ಪೌಡ್ರ್ ರೆಡಿ ಆಗಿದೆ. ಸೊ ಈಗ ಇದನ್ನು ಕೂಡ ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ವಾಂಗಿಬಾತ್ ಗೊಜ್ಜು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದನ್ನು ಕ್ಲೀನಾಗಿ ಎಣ್ಣೆ ಬಿಟ್ಕೊಳ್ಳೋ ಥರ ಫ್ರೈನ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಳ್ಬೇಕು. ಈ ರೀತಿ ಎಣ್ಣೆ ಬಿಟ್ಕೊಂಡ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಎರಡು ಮೂರು ದಿನನೂ ಕೂಡ ಇಟ್ಕೊಳ್ಬೋದು. ಈಗ ಮಾಡಿರುವಂಥ ಅನ್ನಕ್ಕೆ ಹಾಕೊಂಡು ಕಲಿಸ್ಕೊಂಡು ತಿಂತಾ ಇದ್ರೆ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ ನೀವು ಚಟ್ನಿ ಹಾಗೆಯೇ ಸೈಡ್ಸ್ಗೆ ಬಜ್ಜಿ ಎಲ್ಲ ಇದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಒಬ್ಬೊಬ್ರು ಈ ರೀತಿ ಗೊಜ್ಜು ಥರ ಇಷ್ಟಪಡ್ತಾರೆ, ಇಲ್ಲ ಅಂತಂದರೆ ಬಾತ್ ಥರ ಸೇಮ್ ಪ್ರೊಸೀಜರೇ ಬಾತ್ ಥರನೂ ಕೂಡ ಮಾಡ್ಕೊಳ್ಬೋದು. ಸೊ ನಿಮ್ಗೆ ಯಾವಾಗ ಇಷ್ಟ ಬರುತ್ತೋ ಹಾಗೆ ಮಾಡ್ಕೊಳ್ಬೋದು. ಇನ್ನು ಅದೆಲ್ಲ ಆದಮೇಲೆ ನಾನು ಸ್ವಲ್ಪ ಎಡಿಟಿಂಗು ಮತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಈವ್ನಿಂಗ್ ಮೇಲೆ ಇಲ್ಲಿ ಅಮ್ಮ ನಾನು ಹೇಳಿದ್ನಲ್ಲ ಆವಾಗಲೇ ಕೀರೆ ಸೊಪ್ಪನ್ನ ಕಿತ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಈ ರೀತಿ ಕಿತ್ಕೊಳ್ತಿದ್ದಾರೆ. ಈ ಟೈಮಲ್ಲಿ ಬೇರ್ ಜೊತೆನೇ ಕಿತ್ಕೊಳ್ತಾರೆ. ಅದು ಕೂಡ ಎಳೆಯ ಎಳ್ಸಾಗಿರೋದ್ರಿಂದ ಅದನ್ನು ಪೂರ್ತಿ ತೊಳೆದ್ಬಿಟ್ಟು ಹಂಗೇನೆ ಹಾಕೊಂಡು ಮಾಡ್ತೀವಿ. ಸಖತ್ತಾಗಿರುತ್ತೆ ಉಪ್ಪು ಸಾಂಬಾರಂತೂ ಈ ರೀತಿ ಬೇರ್ ಜೊತೆನೇ ಕೀರೆ ಸೊಪ್ಪನ್ನ ಹಾಕೊಂಡು ಮಾಡಿದ್ರೆ. ಸೊ ಇವತ್ತು ಸಂಜೆಗೆ ಅದೇ ಉಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ಇಲ್ಲಿ ಅಮ್ಮ ಎಲ್ಲನೂ ಕೂಡ ಕಿತ್ಕೊಳ್ತಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕೀರೆ, ಪರವಾಗಿಲ್ಲ. ಯಾಕೆಂದರೆ ಇವಾಗ ಬಿಸಿಲಿರೋದ್ರಿಂದ ಅಷ್ಟು ಬರಲ್ಲ, ಬಟ್ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ನಾನು ಅಲ್ಲಮ್ಮ ಎಲ್ಲ ಸೊಪ್ಪನ್ನ ಕಿತ್ಕೊಂಡು ಅವರೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ನಾನು ಫ್ರೆಶ್ನಪ್ ಆಗಿ ಬಂದು ದೀಪ ಅಂಟಿಸ್ಕೊಳ್ಳೋಣ ಅಂತೇಳಿ ಅಂಟಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ, ಇದು ಅಮಾವಾಸ್ಯೆಯ ವ್ಲಾಗು, ಅಮಾವಾಸ್ಯೆ ಇರೋದ್ರಿಂದ ಮನೇಲಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಟೈಮಲ್ಲಿ ಬಾಗಿಲಲ್ಲಿ ದೃಷ್ಟಿನ ನಿಂಬೆ ಹಣ್ಣಲ್ಲಿ ದೃಷ್ಟಿ ತೆಗೆದು ಅಲ್ಲೇ ನಿಂಬೆಹಣ್ಣ ಕಟ್ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಸೈಡಲ್ಲಿ ಇಡೋದ್ರಿಂದ ಮನೆಗೆ ಬಂದಿರುವಂಥ ದೃಷ್ಟಿ ಹಾಗೆಯೇ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ರು ಕೂಡ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಕೂಡ ಇಲ್ಲಿ ಒಂದು ನಿಂಬೆ ಹಣ್ಣನ್ನ ಮನೆ ಮುಂದೆಗಡೆ ದೃಷ್ಟಿ ಥರ ತೆಗೆದು ಇಲ್ಲೇ ಮಧ್ಯ ಮಡಿಕೊಂಡು ಕಟ್ ಮಾಡಿ ಅರಿಶಿನ ಕುಂಕುಮನ ಹಚ್ಚಿ ಸೈಡಲ್ಲಿ ಇಡ್ತಾ ಇದ್ದೀನಿ. ಸೊ ಈ ರೀತಿ ನಾನು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಟೈಮಲ್ಲಿ ಮಾಡ್ಕೊಳ್ತೀನಿ. ಹುಣ್ಣಿಮೆಗಿಂತ ಅಮಾವಾಸ್ಯೆಯಲ್ಲಿ ಈ ರೀತಿ ಮಾಡ್ಕೊಳ್ಬೇಕಂತೆ. ಮನೆಗೆ ಬಂದು ಮನೇಲಿ ಏನೇ ದೃಷ್ಟಿ ತೆಗ್ದಿದ್ರು ಕೂಡ ತಟ್ಟಿದ್ರು ಕೂಡ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಇದೇ ರೀತಿ ಮಾಡಿಕೊಂಡು ಎಲ್ಲನೂ ಇಟ್ಕೊಂಡೆ ನೋಡಿ. ಸಿಂಪಲಾಗಿ ಪೂಜೆಯನ್ನು ಕೂಡ ಆಯಿತು. ಇನ್ನು ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ, ಅಡುಗೆ ಮಾಡೋಣ ಅಂತೇಳಿ ಹೋದೆ. ನಾನು ಮೊದಲೇ ಹೇಳ್ದಂಗೆ ಕೀರೆ ಸೊಪ್ಪು ನೋಡಿ ಬಿಡಿಸಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದಾರೆ. ಬೇರಲ್ಲಿರುವಂಥ ಮಣ್ಣೆಲ್ಲ ಹೋಗೋ ತನಕ ಕ್ಲೀನಾಗಿ ತೊಳೆದು ಇಟ್ಕೊಳ್ಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಎಳ್ಸು ಸೊಪ್ಪು. ನೋಡಿ ನೋಡೋಕೆ ಇಷ್ಟು ದಪ್ಪ ಕಾಣಿಸುತ್ತೆ, ಬಟ್ ಬೆಂದ್ಮೇಲೆ ಇಷ್ಟೇ ಇಷ್ಟ ಆಗುತ್ತೆ. ನಾನು ಇದ್ರ ಜೊತೆಗೆ ಬೇಳೆನ ಹಾಕೊಂಡು ಕೂಗಿಸ್ಕೊಂಡು ಆಮೇಲೆ ಕೀರೆ ಸೊಪ್ಪನ್ನ ತುಂಬ್ತೀನಿ. ಸೊ ಬೇಳೆ ಜೊತೆಗೆ ಕೂಗ್ಸಕ್ಕೆ ಇಡೋಣ ಅಂತೇಳಿ ಇಲ್ಲಿ ಬೇಳೆನ ಕೂಗ್ಸಕ್ಕೆ ಇಡ್ತಿದ್ದೀನಿ. ಅದ್ರ ಮಧ್ಯೆ ಅಡುಗೆ ಮಾಡ್ತಿರ್ಬೇಕಾದ್ರೆ ಶಿವು ಬಂದು ಅದು ಇದು ಮಾತಾಡ್ತಾ ಇರ್ತಾರೆ. ಹಾಗೇನೆ ಫೋನಲ್ಲಿ ಅಕ್ಕನೂ ಕೂಡ ಮಾತಾಡ್ತಿದ್ಲು. ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಹಂಗೇನೆ ಅಡುಗೆನ ಮಾಡ್ಕೊಳ್ತೀನಿ. ಸೊ ನನಗೆ ಈ ರೀತಿ ಎಲ್ಲ ಅಡುಗೆ ಮಾಡ್ಕೊಂಡಿದ್ರೆ ಈಗ ಅಡುಗೆ ಮಾಡ್ದಂಗೆ ಅನ್ಸಲ್ಲ. ಅದಕ್ಕೂ ಮುಂಚೆ ನನಗೆ ಅಡುಗೆ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬೇರೆ ಎಲ್ಲ ಕೆಲಸಕ್ಕಿಂತ ಅಡುಗೆ ಮಾಡೋದನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಇನ್ನು ಅದೆಲ್ಲ ಆದಮೇಲೆ ದೋಸೆ, ಬೆಳಗ್ಗೆಗೆ ದೋಸೆ ಇಲ್ಲ ಇಡ್ಲಿ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಎಲ್ಲ ನೆನೆ ಹಾಕಿದ್ದೆ, ಅದನ್ನು ಕೂಡ ರುಬ್ಕೊಳ್ಳೋಣ ಅಂತೇಳಿ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ರುಬ್ಕೊಳ್ತಾ ಇರ್ತೀನಿ. ಸೊ ಹಂಗೆ ಎರಡೆರಡು ಕೆಲಸನೂ ಆಗ್ತಾ ಇರ್ಬೇಕಲ್ಲ, ಇಲ್ಲಾಂದ್ರೆ ಒಂದೇ ಕೆಲಸ ಮಾಡ್ಕೊಂಡು ನಿಂತ್ಕೊಂಡ್ರೆ ಫುಲ್ ಟೈಮು ವೇಸ್ಟ್ ಆದಂಗೆ ನನಗಂತೂ. ಅದಕ್ಕೆ ಅಲ್ಲಿ ಬೇಳೆ ಕುಗ್ಸಿಟ್ಕೊಂಡು ಅದು ಕೂಗ್ಸೋ ತನಕ ಇನ್ನೇನು ಕೆಲಸ ಇರಲಿಲ್ಲ ಅಂತೇಳಿ ದೋಸೆಗೆ ನೆನೆ ಹಾಕಿದ್ದು ಇದನ್ನೆಲ್ಲ ಇಲ್ಲಿ ರುಬ್ಕೊಂಡೆ. ಸೊ ಇನ್ನು ಅದೆಲ್ಲ ಆದಮೇಲೆ ಬೇಳೆನೂ ಕೂಡ ಬೆಂದಿತ್ತು ನೋಡಿ. ಇವಾಗ ಸೊಪ್ಪನ್ನ ತುಂಬ್ತಾ ಇದ್ದೀನಿ. ನೋಡೋಕೆ ಇಷ್ಟು ಕಾಣಿಸುತ್ತೆ, ಬೆಂದ್ಮೇಲೆ ಇಷ್ಟೇ ಇಷ್ಟ ಆಯಿತು, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ಈ ರೀತಿ ಬೇರ್ ಸಮೇತ ಕೀರೆ ಸೊಪ್ಪನ್ನ ಹಾಕಿ ಈ ರೀತಿ ಸುಮ್ಮನೆ ಬೇಯಿಸ್ಕೊಂಡು, ಕೆಲವೊಬ್ರು ಹುರ್ಕೊಳ್ತಾರೆ, ಹುರ್ಕೊಂಡ್ರೆ ಅದರಲ್ಲಿರುವಂಥ ಸತ್ವ ಎಲ್ಲ ಒಂಟೆ ಹೋಗುತ್ತೆ, ಬಟ್ ಟೇಸ್ಟೇ ಇರಲ್ಲ. ಅದ್ರ ಬದಲು ಈ ರೀತಿ ಬೇಯಿಸ್ಕೊಂಡು ಅದ್ರ ಜೊತೆಗೆ ಒಂದು ಈರುಳ್ಳಿ ಹಾಗೆಯೇ ಸ್ವಲ್ಪ ಕಾಯಿ ತುರಿ, ಟೇಸ್ಟ್ಗಷ್ಟೇ ಇದು. ಇದನ್ನು ಪ್ಯೂರಿ ಆಪ್ಷನಲ್, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇರ್ಬೋದು. ಅದೆಲ್ಲ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕ್ಲೀನಾಗಿ ಇದನ್ನು ಬೇಯಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ಉಪ್ಸಾರು ರೆಡಿ ಆಗುತ್ತೆ. ಬೇರ್ ಸಮೇತ ಇರುವಂಥ ಕೀರೆ ಸೊಪ್ಪು ಉಪ್ಸಾರು ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದ್ರ ಜೊತೆಗೆ ಒಂದು ಎರಡೆರಡು ಬೆಳ್ಳುಳ್ಳಿ ನಚ್ಚಿ ಒಗ್ಗರಣೆ ಕೊಟ್ಬಿಟ್ರೆ ಆಹಾ, ಎಲ್ಲ ಊಟದ ಮುಂದೆ ಇದಂತೂ ಬೆಸ್ಟ್ ಅಂತ ಹೇಳ್ಬೋದು. ಬೇರೆ ಎಲ್ಲ ಯಾವುದೇ ಚಿಕನ್ ಮಟನ್ಗಿಂತ ಈ ರೀತಿ ಉಪ್ಪು ಸಾಂಬಾರು ಮಾಡ್ಕೊಂಡು ತಿನ್ನೋದೇ ಬೆಸ್ಟ್ ಅಲ್ವಾ. ಹಾಗೇನೆ ಜೀರ್ಣನೂ ಕೂಡ ಚೆನ್ನಾಗಾಗುತ್ತೆ, ಯಾವುದೇ ರೀತಿಯಾದಂಥ ಆಯಿಲ್ ಇರಲ್ಲ, ಏನಿರಲ್ಲ, ಬೆಸ್ಟ್ ಊಟ ಇದು. ಸೊ ನೋಡಿ ಇವಾಗ ಉಪ್ಸಾರು, ಖಾರ, ಹಾಗೇನೆ ಮೆಣಸಿಕಾಯಿ, ನಿಂಬೆ ಹುಳಿ ಕಿವುಚ್ಕೊಂಡು ಆಹಾ ತಿಂತಿದ್ರೆ, ನನ್ಗೆ ವಿಡಿಯೋ ನೋಡಿ ಎಡಿಟ್ ಮಾಡ್ತಾ ಇರ್ಬೇಕಾದ್ರೇನೆ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತಲ್ವ. ಅಡುಗೆ ಎಲ್ಲ ಆಯ್ತು, ಇವಾಗ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡೋದಷ್ಟೇನೆ. ಆಹಾ, ಉಪ್ಸಾರು ಜೊತೆಗೆ ಖಾರ ಮತ್ತೆ ಮೆಣಸಿಕಾಯಿ, ನಿಂಬೆ ಹುಳಿ ಎಲ್ಲನೂ ಬಿಟ್ಕೊಂಡು ತಿಂತಿದ್ರೆ ಆಹಾ, ಯಾವ ಚಿಕನು ಮಟನು ಬೇಡ, ಈ ಉಪ್ಪು ಸಾಂಬಾರು ಮುದ್ದೆ ಅಷ್ಟು ತುಂಬಾನೇ ಇಷ್ಟ ನನಗಂತೂ, ಸಿಕ್ಕಾಪಟ್ಟೆ ಇಷ್ಟ. ಸೊ ನಾನು ಕೂಡ ಊಟನ ಮಾಡ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.